Honnali taluk Heknalli ಗ್ರಾಮದ ಶ್ರೀ ಈಶ್ವರ ದೇವಸ್ಥಾನದ ಕಳಸಾರೋಹಣ, ನವಗ್ರಹ ಹಾಗೂ ಕಾಳಿಕಾಂಬ ದೇವಿಯ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮ ತರಳಬಾಳು ಬೃಹನ್ಮಠ ಸಿರಿಗೆರೆಯ ಗುರುಗಳು, ಅಂತಃಕರಣಿಗಳು, ವೈಯಾಕರಣಿಗಳು, ಬರದ ನಾಡಿಗೆ ನೀರು ಹರಿಸುವ ಮೂಲಕ ಆಧುನಿಕ ಭಗೀರಥರೇ ಆಗಿರುವಂತಹ ಶ್ರೀ ಮಧುಚೈನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳ ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪೊರಮಟ್ಟು ಇವತ್ತಿನ ಕಾರ್ಯಕ್ರಮ, ಈ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿ ತಮ್ಮ ಎರಡು ಹಿತನುಡಿಗಳನ್ನಾಡಿ ಸಭೆಯಿಂದ ನಿರ್ಗಮಿಸಿರುವಂತಹ ನಮ್ಮ ದಾವಣಗೆರೆಯ ಲೋಕಸಭಾ ಸದಸ್ಯರಾದಂತಹ GM Siddeshwar sir ಅವರು, ಹಾಗೇನೇ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ತಾಲೂಕಿನ ಶಾಸಕರಾದಂತಹ ಶ್ರೀ TG ಶಾಂತನಗೌಡರವರೇ ಹಾಗೂ ಕಾರ್ಯನಿಮಿತ್ತ ನಿರ್ಗಮಿಸಿದಂತಹ ಹರಿಹರ ತಾಲೂಕಿನ ಶಾಸಕರಾದಂತಹ BP Harish ಅವರೇ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಸಮಾರಂಭದ ಅಧ್ಯಕ್ಷರು, ಬಸವೇಶ್ವರ ಹಾಗೂ ಈಶ್ವರ ದೇವಸ್ಥಾನ ಸಮಿತಿಯ ಅಧ್ಯಕ್ಷರೂ ಆದಂತಹ ಗ್ರಾಮದವರೇ ಆದಂತಹ ಶ್ರೀ SM ನಾಗರಾಜಪ್ಪನವರೇ ಹಾಗೂ ಸಾಧು ವೀರಶೈವ ಸಮಾಜದ ರಾಜ್ಯಾಧ್ಯಕ್ಷರು ಆಗಿರುವಂತಹ ಆತ್ಮೀಯರೂ ಆದಂತಹ ಶ್ರೀ HR ಬಸವರಾಜಪ್ಪನವರೇ ಹಾಗೂ ನಮ್ಮ ತಾಲೂಕಿನ ಸಾಧು ವೀರಶೈವ ಸಮಾಜದ ಅಧ್ಯಕ್ಷರಾದಂತಹ ಶ್ರೀ HA Gadgesh ಅವರೇ ಹಾಗೂ ದೇವಸ್ಥಾನ ಕಮಿಟಿಯ ಉಪಾಧ್ಯಕ್ಷರಾದಂತಹ M ಕರಿಬಸಪ್ಪನವರೇ ಹಾಗೂ ಈ ಸಭೆಯಲ್ಲಿ ಎಲ್ಲ ಉಪಸ್ಥಿತರಿರುವಂತಹ ಗಣ್ಯಮಾನ್ಯರೇ, ಭಕ್ತವೃಂದದವರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಮೇಲೆ ನೆಲೆಯೂರಿರುವಂತಹ ಭಾರತದಲ್ಲಿ ದೇವಾಲಯಗಳಂತ ಅಂದ್ರೆ ಒಂದು ಪವಿತ್ರ ಸ್ಥಾನ ಇದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮೀಸಲಾಗಿರುವಂತಹ ಈ ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರಿಂದ ನಮ್ಮಲ್ಲಿ ಒಂದು ಚೈತನ್ಯ ಮೂಡುತ್ತದೆ, ಹಾಗೇನೆ ಒಂದು ಸಕಾರಾತ್ಮಕ ಧನಾತ್ಮಕ ಅಲೆ ಮೂಡುತ್ತದೆ, ಸಾರ್ಥಕತೆಯ ಭಾವ ಮೂಡುತ್ತದೆ. ಈ ದೇವಾಲಯಗಳಿಗೆ ವಿಶೇಷ ಸ್ಥಾನ ರೂಪಿಸಿಕೊಟ್ಟವರು ನಮ್ಮ ಜನಪದರು. ಸರ್ವಂತರ್ಯಾಮಿ ನಿರಾಕಾರ ನಿರ್ಗುಣನಾದ ದೇವರನ್ನ ಮೂರ್ತಿ ರೂಪದಲ್ಲಿ ಪ್ರತಿಪಾದಿಸಿದವರು ನಮ್ಮ ಜನಪದರೇ. ಅವರಿಗೆ ಅರ್ಥವಾಗದೇ ಇರುವಂತಹ ಸಾವು ನೋವುಗಳ ಅರಿಯದೇನೆ ಪ್ರಕೃತಿಯ ಚೋದ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಒಂದು ದೇವರ ಮೂರ್ತಿಯನ್ನ ರೂಪಿಸ್ಕೊಂಡ್ರು. ನಮ್ಗೇನಾದ್ರೂ ಕಷ್ಟ ಬಂದಾಗ ನಮ್ಗಿಂತ ಒಂದು ಅತೀವವಾದ ಶಕ್ತಿ ಇದೆ, ನಮ್ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತದೆ ಅನ್ನೋ ನಂಬಿಕೆಯನ್ನ ರೂಢಿಸ್ಕೊಟ್ಟವರು ನಮ್ಮ ಪೂರ್ವಜರು. ಹೀಗೆ ಈ ದೇವಸ್ಥಾನಗಳಲ್ಲಿ, ದೇವಾಲಯಗಳಿಗೆ ಅಪೂರ್ವವಾದಂತಹ ಒಂದು ಪುರಾತನವಾದ ಇತಿಹಾಸವೇ ಇದೆ. ಹಾಗೇನೆ ನಾವು ಇವತ್ತಿನ ಈ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕೈಗೊಂಡಿರುವಂತಹ ಪೂಜಾ ಕೈಂಕರ್ಯಗಳಿಂದ ದೇವರು ಪ್ರಸನ್ನನಾಗಿ ಮುಂಬರುವ ದಿನಗಳಲ್ಲಿ ಮಳೆ ಬೆಳೆ ಸಂಪನ್ನವಾಗಿ ನಮ್ಮ ರೈತರ ಬಾಳು ಹಸನಾಗ್ತದೆ ಅನ್ನೋದು ನನ್ನ ನಂಬಿಕೆಯಾಗಿದೆ. ಹಾಗೇನೆ ಇವತ್ತಿನ ಈ ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ಅದ್ಭುತವಾಗಿ ನಡೆಯೋದಕ್ಕೆ ನಮ್ಮೂರಿನ ಹಿರಿಯರ ಕನಸು ಸಾಕಾರಗೊಂಡಿದ್ದೇ ಕಾರಣವಾಗಿದೆ. ನಾನು ಅಧ್ಯಕ್ಷರಾಗಿದ್ದ ನಮ್ಮೂರಿನ ಕೆಲವರು ಹಿರಿಯರು ನನಗೊಂದು ಬೇಡಿಕೆ ಇಟ್ಟಿದ್ರು, ಈ ದೇವಸ್ಥಾನಕ್ಕೆ ಗೋಪುರಕ್ಕೆ ಏನಾದರೂ ಅನುದಾನ ಕೊಡ್ಲಿಕ್ಕೆ ಆಗ್ತದ ಅಂತ.
ಆ ಟೈಮಲ್ಲಿ ಕೊರೋನಾ ಇರೋದ್ರಿಂದ ಅನುದಾನಗಳ ಕಡಿಮೆ ಆಗಿತ್ತು. ಇರೋ ಅನುದಾನವೆಲ್ಲ ಕೊರೋನಾನ ನಿಭಾಯಿಸೋದ್ರಲ್ಲೇ ಸಾಕಾಗ್ತಿತ್ತು. ಆದರೂ ಆ ಸಮಯದಲ್ಲಿ ಆಗಲಿಲ್ಲ ಅನ್ನೋ ಒಂದು ಬೇಜಾರು ನನಗಿತ್ತು. ನಮ್ಮ ಜಿಲ್ಲೆಯ ತಾಲೂಕಿನ ಜನಪ್ರತಿನಿಧಿಗಳ ಅನುದಾನದ ಸಹಾಯದಿಂದ ಇವತ್ತು ಅವರೆಲ್ಲರ ಕನಸು ಸಾಕಾರಗೊಂಡಿದೆ. ಆ ಒಂದು ತೃಪ್ತಿ ಎಲ್ರಿಗೂ ಇದೆ. ಈ ಕಾರ್ಯ ಇಷ್ಟೊಂದು ಅದ್ಭುತವಾಗಿ ಯಶಸ್ವಿಯಾಗಿ ನಿರ್ವಹಿಸ್ತಾ ಇರೋದಕ್ಕೆ ನಮ್ಮ ಊರಿನ ಯುವಕರ ತಂಡ ಸಾಕ್ಷಿ ಅನ್ನೋದನ್ನ ಪ್ರಾಸ್ತಾವಿಕ ನುಡಿಯಲ್ಲಿ ದೇವರಾಜಣ್ಣ ಅವರು ಹೇಳಿದರು. ಅವರೆಲ್ಲರ ಶ್ರಮಕ್ಕೂ ನಂದೊಂದು ಅಭಿನಂದನೆಯನ್ನ ಸಲ್ಲಿಸ್ತಾ, ಈ ಸಮಾರಂಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಆಯೋಜಕರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಹಾಗೂ ಕಾಳಿಕಾಂಬ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಮಧುಜೈನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಗಳಲ್ಲಿ ಪಡಮುಟ್ಟು, ಈ ದಿನದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಎಲ್ಲ ಆಶೀರ್ವಾದಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರಿಗೆ ನಮಸ್ಕರಿಸುತ್ತಾ, ಈ ಒಂದು ಒಂದು ಯಕ್ಕನಹಳ್ಳಿ ಗ್ರಾಮದಲ್ಲಿ ಈ ಒಂದು ಕೆಲವೊಂದು ವಿದ್ಯಾಭ್ಯಾಸದಲ್ಲಿ ಹಾಗೂ ಸೇನೆಯಲ್ಲಿ ಹಾಗೂ ಕೆಲವೊಂದು ಇದರಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಉನ್ನತವಾಗಿರ್ತಕ್ಕಂಥ ಮಟ್ಟಕ್ಕೆ ಏರಿರ್ತಕ್ಕಂಥ ಯಕ್ಕನಹಳ್ಳಿ ಗ್ರಾಮದವರೇ ಆಗಿರ್ತಕ್ಕಂಥ ಕಲಾವಿದರನ್ನ ಗುರುಗಳ ಸಮ್ಮುಖದಲ್ಲಿ ಗುರುಗಳಿಂದ ಅವರಿಗೆ ಸನ್ಮಾನಿಸಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ನಮ್ಮೆಲ್ಲ ಯಕ್ಕನಹಳ್ಳಿ ಗ್ರಾಮಸ್ಥರು ತೆಗೆದುಕೊಂಡಿದ್ದೆ. ಆ ಪ್ರಕಾರ ಈ ದಿನ ಗುರು ರಕ್ಷೆಯನ್ನು ಅವರಿಗೆ ಕೊಡಿಸುವಂತ ಕೆಲಸವನ್ನ ಯಕ್ಕನಹಳ್ಳಿ ಎಲ್ಲ ಗ್ರಾಮಸ್ಥರ ಪರವಾಗಿ, ದೇವಸ್ಥಾನ ಕಮಿಟಿಯ ಪರವಾಗಿ ನೀಡ್ತಾ ಇದ್ದೇವೆ. ಮೊದಲಿಗೆ ದೀಪೇಶ್, ವೀರಗಾಸೆ ಕಲಾವಿದರು, ಯಕ್ಕನಹಳ್ಳಿ. ಸುಮಾರು ನಾಡಿನಾದ್ಯಂತ 1500ಕ್ಕೂ ಹೆಚ್ಚು ಕಾರ್ಯಕ್ರಮವನ್ನು ನೀಡಿರ್ತಕ್ಕಂಥ ಹೆಗ್ಗಳಿಕೆ ಇವರದು. ಹಾಗೇನೆ.
ಬ್ರಹ್ಮಣೇ ನಮಃ. ಓಂ ಶ್ರೀ ಈಶ್ವರ ದೇವಸ್ಥಾನ ಬಸವೇಶ್ವರ ದೇವರಿಗೆ ಪಾದಗಳಿಗೆ ಕಮಲ್ಬಿಟ್ಟು, ಈಗ ತಾನೇ ಈಶ್ವರ ದೇವಸ್ಥಾನ ಕಳಸಾರೋಹಣ ಹಾಗೂ ನವಗ್ರಹದ ದೇವಸ್ಥಾನ ಕಾಳಿಕಾಂಬ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರಿಗೆ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿಸಿದಂಥ ಶ್ರೀ ಮಧ್ಧರ್ಮ ಸದ್ಧರ್ಮ ಸಿಂಹಾಸನಾಧೀಶ ತರಳಬಾಳು ಜಗದ್ಗುರು ಶ್ರೀ ಶ್ರೀ 1008 1108 ಶಿವಮೂರ್ತಿ ಶಿವಾಚಾರ್ಯ ಮಹಾದ ಸ್ವಾಮಿಗಳ ಪಾದ ಕಮಲಗಳಿಗೆ ವಂದಿಸಿ ವಂದಿಸಿ ಸಮಾರಂಭದ ಉದ್ಘಾಟನೆ ಮಾಡಿ ಈಗ ತಾನು ನಿರ್ಗಮಿಸಿದಂಥ MP Lok Sabha ಸದಸ್ಯರಾದಂಥ ಸಿದ್ದೇಶ್ವರ ಅವರಿಗೆ ವಂದಿಸಿ, ಶ್ರೀ ಘನ ಉಪಸ್ಥಿತಿ ವಹಿಸಿದಂಥ DG ಶಾಂತನಗೌಡರು, ಮಾನ್ಯ ಶಾಸಕರು, ಹೊನ್ನಾಳಿ ವಿಧಾನ ಕ್ಷೇತ್ರ ಅವರಿಗೆ ವಂದಿಸಿ, ಶ್ರೀ N Ravikumar ಅವರು ಬರಬೇಕಾಗಿತ್ತು, ಕಾರಣದಿಂದ ಅವರು ಬಂದಿಲ್ಲ, ಅವರಿಗೂ ಸಹ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೀವಿ. ಹಾಗೆ ಶ್ರೀ SS Mallikarjun ಅವರು, ಮಾನ್ಯ ತೋಟಗಾರಿಕೆ ಸಚಿವರು, ಅವರು ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರಿಗೂ ಬಂದಿಲ್ಲ. ಅವರಿಗೂ ವಂದಿಸಿ, ಮಾನ್ಯ MP Renukacharya ಮಾನ್ಯ ಶಾಸಕರು ಅವರು ಬಂದಿದ್ರು. ಕಾರಣ ನಿಮಿತ್ತ ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು ಅಂತ ಹೇಳಿ ಮುಂಚೆನೆ ಒಂದು ದಿವಸ ಮುಂಚೆನೆ ಬಂದು ನಮಗೆಲ್ಲ ಇದನ್ನು ಮಾಡಿ ಹೋದರು. ಹಾಗೆ ಈಗ ನಿರ್ಗಮಿಸಿದಂಥ ಹರಿಹರ ಶಾಸಕ ಶ್ರೀ ಎಲ್ಲ ಬಂದ ಸ್ಟೇಜ್ ಮ್ಯಾಗೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯತರಿಗೆ ವಂದಿಸಿ, ಊರಿನ ಪ್ರಮುಖರು ಮತ್ತು ಸುತ್ತಮುತ್ತಲಿನ ಬಂದಂಥ ಎಲ್ಲ ಗ್ರಾಮಸ್ಥರಿಗೂ ನಾವು ಸುಸ್ವಾಗತವನ್ನು ಕೋರುತ್ತಾ ಹೇಳ್ದಷ್ಟೇ, ನಾವು ಭಾಷಣಕಾರರಲ್ಲ, ನಾವು ಕೆಲಸಗಾರರಷ್ಟೇ. ಆದರೆ ಹೇಳ್ತೀವಿ, ಇವತ್ತಿನ ಈ ದೇವಸ್ಥಾನದ ನಿರ್ಮಾಣಕ್ಕೆ ಬಹಳ ಜವಾಬ್ದಾರಿ ತಕ್ಕಂದು ಹುಡುಗರು ಮತ್ತು ಯುವಕರು, ಯಜಮಾನರು ಬಹಳ ಶ್ರದ್ಧೆಯಿಂದ ವಹಿಸಿ ಈ ಕಾರ್ಯವನ್ನು ಯಶಸ್ವಿಗಳು ಇಷ್ಟು ಮಟ್ಟಕ್ಕೆ ಮಾಡಿದ್ದಾರೆ ಅಂದರೆ ಅವರಿಗೆಲ್ಲರಿಗೂ ವಂದಿಸಿ, ಆಮೇಲೆ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ಕಾರಣೀಭೂತರಾದ CN ದೇವರಾಜನೇ ಇದಕ್ಕೆ ನಮಗೆಲ್ಲ ಸಹ ಪ್ರೋತ್ಸಾಹ ಕೊಟ್ಟು ಇಷ್ಟೆಲ್ಲ ಕಾರ್ಯನಿರ್ವಹಣೆ ಮಾಡಕ್ಕೆ ಸಹ ಅವನೇ ಕಾರ್ಯಕರ್ತ ಅಂತ ಹೇಳಕ್ಕೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಿದ್ದೀನಿ. ಹಾಗೂ ಯುವಕರು ಹಗಲು ರಾತ್ರಿ ಎನ್ನದೇ ಈ 10-15 ದಿವಸದಿಂದ ಶ್ರಮದಿಂದ ಕೆಲಸ ಮಾಡಿ ಈ ನಮ್ಮೂರನ್ನು ಸ್ವಚ್ಛಗೊಳಿಸಿ ಇಷ್ಟೆಲ್ಲ ಅಲಂಕಾರ ಮಾಡಿ ಇಷ್ಟೆಲ್ಲ ಯಶಸ್ವಿಯಾಗಿ ಕಾರಣಕ್ಕೆ ನಮ್ಮ ಊರೇ ಕಾರಣ ಅಂತ ಹೇಳಕ್ಕೂ ಇಷ್ಟಪಡ್ತೇನೆ. ಹಾಗೆ ಈಗ ಹೇಳ್ತೀವಿ, ಇದು ಸ್ಟೇಜ್ ಮ್ಯಾಗೆ ನಮ್ಮೂರಿನ ಯಜಮಾನರಾದಂಥ ಶ್ರೀ ಕುಬೇರಪ್ಪ, SM ಇದು CN Haleshappa ಇವರು ಸ್ಟೇಜ್ ಮ್ಯಾಗ ಬರಬೇಕು ಅಂತ ನಾ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ನಾವು ಕಾರ್ಯದರ್ಶಿಗಳಾಗಿರ್ತಕ್ಕಂಥ CN Manjunath, ಆಮೇಲೆ T Jagadish ಅವರು ಸಹ ಈ ಸ್ಟೇಜ್ ಮ್ಯಾಗ ಬರಬೇಕು. ನಮ್ಮ ವೈಯಕ್ತಿಕವಾಗಿ ಅವರಿಗೆ ಸನ್ಮಾನ ಮಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.